ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ವಾಯ್ಸ್ ಸ್ವಲ್ಪ ಆಫ್ ಆಗ್ತಾ ಇರ್ಬೋದು, ಯಾಕೆಂದರೆ ಶೀತ ಆಗಿದೆ. ಹೆಣ್ಮಕ್ಳಿಗೆ ಫಸ್ಟ್ ಶುರುವಾಗಿದೆ ಈ ಹೊಸ್ಲಿಂದ ಅಲ್ವಾ, ಅದಕ್ಕೋಸ್ಕರ ಹೊಸ್ಲು ಎಲ್ಲ ತೊಳೆದು ಪೂಜೆ ಕೂಡ ಮಾಡಿಕೊಂಡೆ. ನಾವು ಒಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು, ಹಾಗೆಯೇ ಪಲಾವು ಮಾಡಿದ್ದೆ. ಪಲಾವು ತಿಂದ್ಕೊಂಡು ಹೊರಗಡೆ ಹೊರಟ್ವಿ. ಕೆರೆಗೆ ನೀರಿಲ್ಲ ಅಂತಂದರೆ ಕೆರೆ ನೋಡೋಕ್ಕೆ ಒಂಥರ ಚೆನ್ನಾಗಿರಲ್ಲ. ಕೆರೆ ನೀರಿದ್ದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ಎಲ್ಲಿ ನೋಡಿದ್ರೂ ನೀರು ಮತ್ತು ಎಲ್ಲಿ ನೋಡಿರೋ ಹಸ್ರು, ಅದು ನೋಡೋಕ್ಕೆ ಕಣ್ಣು ತುಂಬುತ್ತೆ. ಹಾಗೆಯೇ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನಾವು ಹೋಗ್ತಾ ಇರೋದು ಚೋಳೂರು. ಯಾಕೆಂದರೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಅಮ್ಮಂಗೆ ಹುಷಾರಿರ್ಲಿಲ್ಲ, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹಾಸ್ಪಿಟಲಿಗೆ ತೋರಿಸ್ಕೊಂಬರಲಿ ಅಂತ ಹೋಗ್ತಾಯಿದ್ದೀವಿ. ಆದರೆ ಬೇಗನೆ ಹೋಗೋಣ, ಬೇಗನೆ ಬರೋಣ. ಮತ್ತು ಇದೆಲ್ಲ ವಾತಾವರಣ ನೋಡೋಕೆ ಹಳ್ಳಿ ಕಡೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಚೋಳೂರಿಗೆ ಬಂದ್ವಿ, ಹಾಸ್ಪಿಟಲ್ ಮುಗೀತು ತೋರಿಸಿದ್ದು. ಹಾಗೆಯೇ ನಾನು ಅಮ್ಮ ಮರಳು ಬಸವಣ್ಣ ನೋಡೋಣಮ್ಮ, ನಾನು ಒಂದು ಸತಿ ನೋಡಿಲ್ಲ ಅಂತಂದೆ. ಅಮ್ಮ ಅದಕ್ಕೆ ಬಾ, ಇನ್ನೂ ಟೈಮ್ ಇದೆಯಲ್ಲ, ಹೋಗಿ ನೋಡ್ಕೊಂಬರೋಣ ಅಂತಂದರು. ಹಾಗೆಯೇ ನಡ್ಕೊಂಡು ಹೋಗಿದ್ವಿ, ಒಂದು ಅರ್ಧ ಕಿಲೋಮೀಟ್ರ್ ಆಯ್ತೇನೋ ನಡ್ಕೊಂಡು ಹೋದ್ವಿ. ಆದರೆ ನನಗೇನು ಮರಳು ಮರಳಾಗಿರುತ್ತೆ ಬಸವಣ್ಣ ಅಂತ ನಾನು ತಿಳ್ಕೊಂಡೆ. ಆದರೆ ಆ ಥರ ಮರಳು ಮರಳಾಗಿರಲಿಲ್ಲ, ಕಲ್ಲೇ ಬಸವಣ್ಣ. ಅಂತೂ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇದು ಗುಬ್ಬಿ ಕಡೆ ಹೋಗೋ ರೋಡಲ್ಲಿ ಬರುತ್ತಿದ್ದು ಈ ದೇವಸ್ಥಾನ. ಹಾಗೆಯೇ ದೇವಸ್ಥಾನ ಹತ್ರನೂ ಬಂದ್ವಿ. ಬಂದುಬಿಟ್ಟು ನಮಸ್ಕಾರ ಹಾಕಿ, ನಾನು ಫಸ್ಟ್ ನೋಡಿದ್ದೆ ಮರಳು ಬಸವೇಶ್ವರ ದೇವಾಲಯ ಅಂತ ಐತಲ್ಲ, ಮರಳು ಮರಳಾಗಿರುತ್ತೆ ಅಂತ. ನಮ್ಮಮ್ಮ ಕೇಳಿದೆ, ಅಮ್ಮ ಇದು ಮರಳು ಮರಳಾಗಿರು ಮರಳಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಇದು ಕಲ್ಲೇ ಅಲ್ಲ ಅಮ್ಮ ಅಂತ. ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಥರ ಇದೆ. ಹಾಗೆ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಮರಳು ಮರಳು ಥರ ಏನಾದ್ರು ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಮರಳು ಬಸವಣ್ಣ ಉಡ್ರಿಕೆ ಹಾಕಿ ಕಲ್ಲು ಕೋಳಿ ಕೂಗುತ್ತೆ, ಪ್ರಳಯ ಆಗುತ್ತೆ ಅಂತ. ಚೋಳೂರಲ್ಲಿ ಇದು ವಿಶೇಷವಾಗಿರುತ್ತೆ ಇದೆ ಅಂತೆ. ನಾನು ನೋಡಿದ ಮೇಲೆ ಗೊತ್ತಾಗಿದ್ದು ಇದು ಈ ಥರನೇ ಇರುತ್ತೆ ಅಂತ. ಹಾಗೆಯೇ ಗಣಪತಿ ಕುಣಿಸ್ತಿ ಕೂರಿಸಿದ್ರು, ಅದಕ್ಕೂ ನಮಸ್ಕಾರ ಹಾಕ್ಕೊಂಡು ಸರಿ ಇಷ್ಟೇ ಅಂತ ಹೇಳಿ ನೋಡ್ಕೊಂಡು ವಾಪಸ್ ಬಂದ್ವಿ. ಹಾಗೆಯೇ ಮತ್ತು ಸೈಡ್ ಇರಲಿಲ್ಲ, ಒಂದು ರಿಂಗ್ ಇತ್ತು, ರಿಂಗ್ ಕಳ್ಕೊಂಡಿದ್ದೆ. ಹಾಗೆಯೇ ಇವನ್ನ ಅಮ್ಮನೇ ಕೊಡಿಸಿದ್ರು. ನನ್ನ ಸ್ವಲ್ಪ ಅಮೌಂಟ್ ಇತ್ತು, ಅದರಿಂದನೇ ತೊಗೊಂಡೆವು. ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಜಾಸ್ತಿ ಸೈ ಕೆಣ್ತೀನಿ ಹೆಂಗೋ ಗೊತ್ತಿಲ್ಲ. ತಿರ್ಗಾ ಮನೆ ಹತ್ರ ಬಂದಮೇಲೆ ಸಂಜೆ ಆಗಿತ್ತು ಅಲ್ಲೇ. ಸಂಜೆ ಆದಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸು ಏನಾದರೂ ಬೇಕು ಬೇಕು ಅಂತಿದ್ರು, ಅದಕ್ಕೋಸ್ಕರ ಇದಾಗ.
ಅದಕ್ಕೆ ಈ ಹಣ್ಣಿತ್ತಲ್ಲ, ಈ ಹಣ್ಣಿನ ಹೆಸರು ಕೆಕ್ರಿಕೆ ಹಣ್ಣು. ತುಂಬ ಹೀಟಿರೋರಿಗೆ ತುಂಬ ಬೇಗನೆ ಕೋಲ್ಡ್ ಆಗುತ್ತಿದು. ಮಕ್ಳಿಗೆ ಕೊಡೋಲ್ಲ, ಬಾಣಂತಿಗೆ ಕೊಡೋಲ್ಲ ಇದು. ಚಿಕ್ಕ ಮಕ್ಕಳು ಏನಿದ್ರು ಒಂದು ವರ್ಷದೊಳಗಡೆ ಮಕ್ಕಳಿದ್ರೆ ಇದು ಕೊಡೋಲ್ಲ, ಇದು ಶೀತ ಆಗುತ್ತೆ ಅಂತ. ಮತ್ತು ಬಾಣಂತಿಗೂ ಕೊಡೋಲ್ಲ ಈ ಹಣ್ಣು. ತುಂಬಾ ಚೆನ್ನಾಗಿರುತ್ತೆ ಈ ಹಣ್ಣು. ಮತ್ತು ನಮ್ಮ ಮನೆಯವ್ರಿಗೆ ಯಾವಾಗಲೂ ನಾನು ದುಡ್ಡು ಕೊಟ್ಟಾದರೂ ತಗೊಂಬಂದು ಇವಾಗ ಹಣ್ಣು ಕೊಡ್ತಿರ್ತೀನಿ. ಯಾಕೆಂದರೆ ಫುಲ್ ಹೀಟು, ಅವರು ಮುಂದೆ ಯಾವ ಕೆಲಸ ಮಾಡ್ತಾರೆ, ಯಾಕೆ ಈ ಹಣ್ಣನ್ನು ಯಾವಾಗಲೂ ಕೊಡ್ತೀನಿ ಅಂತ ಹೇಳ್ತೀನಿ. ಯಾಕೆಂದರೆ ಈ ಬೀಜ ವೇಸ್ಟ್ ಆಗಬಾರ್ದು ಅಂತ ತಿರ್ಗಾ ಅದಕ್ಕೆ ಬೂದಿ ಹಚ್ಚಿ ಒಲೆಗ್ಲುದ ಒಣಹಾಕಿದ್ರೆ ತಿರ್ಗಾ ಮತ್ತೆ ಹಾಕಿದ್ರೆ ತಿರ್ಗಾ ಹುಟ್ಟುತ್ತೆ ಅದು. ಅದಕ್ಕೋಸ್ಕರ ನಮ್ಮಮ್ಮ ಎಲ್ಲ ತೊಗೊತಿದ್ದಾರೆ. ನಮ್ಮಮ್ಮ ಎಲ್ಲ ತೊಗೊಂಡು ಅದಕ್ಕೆ ಬೂದಿ ಬರುತ್ತಲ್ಲ ಒಲೆಗ್ಲುದು, ಬೂದಿ ಸವರಿ ಒಣ ಹಾಕಿದ್ರೆ ತಿರ್ಗಾ ಮತ್ತೆ ರಿಪೀಟ್ ಅದನ್ನ ಊರಿದ್ರೆ ತಿರ್ಗಾ ಮತ್ತೆ ಹಣ್ಣು ಬಿಡುತ್ತೆ. ಅದಕ್ಕೋಸ್ಕರ ಅಮ್ಮ ಕ್ಲೀನ್ ಮಾಡ್ಕೊತಿದ್ದಾರೆ. ನಾನು ಇದನ್ನು ಮ್ಯಾಶ್ ಮಾಡೋಕ್ಕೆ ಅಂತ ತಗೊತಾ ಇದ್ದೀನಿ. ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಬೆಲ್ಲ ಮತ್ತು ಕಾಯಿ ಮತ್ತು ಏಲಕ್ಕಿ ಪೌಡ್ರ್ ಹಾಕ್ಬಿಟ್ರೆ ಪಾಯಸ ಆದಂಗೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಈಗಲೇ ನನ್ನ ಮಕ್ಳಿಗೆ ಕೊಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ. ಏಕೆಂದರೆ ದೊಡ್ಡವರಾಗಿದ್ದಾರಲ್ಲ, ಅದಕ್ಕೋಸ್ಕರ. ಚಿಕ್ಕ ಮಕ್ಕಳಿಗೆ ಈ ಹಣ್ಣು ಮಾತ್ರ ಕೊಡಬೇಡಿ. ಈ ಹಣ್ಣು ನಮ್ಮ ಕಡೆ ಕೆಕ್ರಿಕೆ ಹಣ್ಣು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ. Thank you for watching. Bye. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ.